ಯಾವುದೇ ರೀತಿ ದಾಖಲೆಗಳನ್ನ ನೋಡದೆ ಹಣದ ಆವೇಶಕ್ಕೆ ಒಡ್ಡಿ ಅವರು ತಹಸೀಲ್ದಾರರು ನೇರವಾಗಿ ಒಂದೇ ದಿನದಲ್ಲಿ ಖಾತೆ ಮಾಡ್ಕೊಂಡಿದ್ದಾರೆ ಸರ್.
ಹಾ ಹೇಳಿ, ಅಕ್ರಮ ಖಾತೆ ಆಗಿದೆ.
ಒಂದೇ ದಿನದಲ್ಲಿ ಖಾತೆ ಮಾಡ್ಕೊಂಡಿದ್ದಾರೆ ನೇರ. ಆಲ್ರೆಡಿ ಸ್ವಾಧೀನದಲ್ಲಿರ್ತಕ್ಕಂಥದ್ದು ಸಾವಿರದ ಒಂಬೈನೂರ ಎಪ್ ಅರವ ಐವತ್ತು ಐವತ್ತೈದು ಐವತ್ತಾರರಿಂದ ಇವರೇ ಇರೋದು. ಈಗಲೂ ಕೂಡ ಅವ್ರ ಸ್ವಾಧೀನ ಇದೆ. ಆದ್ರೆ ತಹಸೀಲ್ದಾರ್ ಯಾವುದೇ ರೀತಿ ಪರಿಶೀಲನೆ ಮಾಡದೆ ಈ ಇದನ್ನ ತಹಸೀಲ್ದಾರ್ ಅರ್ಜಿ ಕೊಟ್ಟಾಗ ಎ ಸಿ ಕೋರ್ಟ್ಗೆ ಹೋಗಿತ್ತು. ಅದು ಎ ಸಿ ಅಲ್ಲಿ ಆಗಲ್ಲ ಅಂತ ಕೊಟ್ಟಿದ್ರು ಕೂಡ ಇವರು ಉದ್ದೇಶಪೂರ್ವಕ ತಹಸೀಲ್ದಾರರು ಒಂದೇ ದಿನದಲ್ಲಿ ಇವರು ಖಾತೆನ ಕೂಡಿಸಿ ಅಕ್ರಮದ ಹಣದ ಆಸೆ ಒಡ್ಡಿ ಹಣದ ಆಸೆ ಒಡ್ಡಿ ಡೆತ್ ಸರ್ಟಿಫಿಕೇಟ್ ನೋಡಿಲ್ಲ, ಅಲಭ್ಯ ಪ್ರಮಾಣ ಪತ್ರಗಳು ಯಾವುದು ನೋಡಿಲ್ಲ, ಏನೇನು ಹಾಕಿದ್ರೆ ಅದನ್ನೆಲ್ಲ ಇದು ಕರೆಕ್ಟ್ ಆಗಿದೆ ಅಂತ ಸಾಬೀತು ಮಾಡಿ ಅವರು ಹಣದ ಆಸೆ ಒಡ್ಡಿ ತಹಸೀಲ್ದಾರರು ಈ ಒಂದು ಖಾತೆನ ಮಾಡ್ಕೊಂಡಿದ್ದಾರೆ. ನಾವು ಆಲ್ರೆಡಿ ನಾಳೆ ಜಿಲ್ಲಾಧಿಕಾರಿಗಳಿಗೆ ಇದನ್ನ ಕಂಪ್ಲೇಂಟ್ ಮಾಡ್ತೀವಿ. ಹಾಗೆ ನಮ್ಮ ಉದ್ದೇಶ ಏನಪ್ಪ ಅಂದ್ರೆ ಈ ಫೇಕ್ ಮಾಡಿರ್ತಕ್ಕಂಥ ತಹಸೀಲ್ದಾರರು ಈ ಕೂಡಲೇ ಅವ್ರನ್ನ ವಜಾ ಮಾಡಬೇಕು. ಯಾಕಂತ ಹೇಳಿದ್ರೆ ಈ ರೀತಿ ಇವರು ಯಾವಾಗಲಿಂದ ತಹಸೀಲ್ದಾರ್ ಆಗಿದ್ದಾರೆ ಅಲ್ಲಿಂದ ಕೂಡ ಸಂಪೂರ್ಣ ತನಿಖೆ ಆಗಬೇಕು. ಯಾಕಂದ್ರೆ ಅಮಾಯಕರು ಚಾಮರಾಜನಗರದವರು, ಯಾಕಂದ್ರೆ ಮುಗ್ಧರಾಗಿದ್ದಾರೆ ಚಾಮರಾಜನಗರ ಜನತೆ. ಯಾರ ಖಾತೆ ಯಾರು ಕೂರಿಸಿದ್ರು ಗೊತ್ತಿಲ್ಲ. ಇಂಥ ತಿಳುವಳಿಕರು ಅಧ್ಯಕ್ಷರು ಯಾರೋ ನಮ್ಮ ಜ ನಾಯಕ ಜನಾಂಗದ ಅಧ್ಯಕ್ಷರು ಮಾದನಾಯಕರು ಚಂಗುಮಣಿ ಅವರು ಕೌನ್ಸಿಲರು, ಇಂಥ ಕುಟುಂಬದವ್ರನ್ನ ಇವರು ಅನ್ಯಾಯ ಮಾಡಿದಾರೆ ಅಂತ ಹೇಳಿದ್ರೆ ಇನ್ನು ಸಾರ್ವಜನಿಕರಿಗೆ ಯಾವ ರೀತಿ ಅನ್ಯಾಯ ಮಾಡಿರ್ಬೋದು. ಆದ್ರಿಂದ ಈ ತಹಸೀಲ್ದಾರರು ಎ ಟೂಲಿಂದ ಎ ಒನ್ ಆಗಿರೋದು, ಗ್ರೇಡ್ ಆಗಿರೋದು, ಆ ತಹಸೀಲ್ದಾರ್ನ ಎಲ್ಲಿಂದ ಎಲ್ಲಿಗೆ ಆಗಿದ್ದಾರೆ ಇವ್ರು ಎಸ್ ಇವರ ಈ ಅವಧಿಯಲ್ಲಿ ಯಾರ್ಯಾರ ಖಾತೆ ಆಗಿದೆ ಸಂಪೂರ್ಣ ತನಿಖೆ ಆಗ್ಬೇಕು. ಯಾಕಂದ್ರೆ ಯಾರ ಖಾತೆ ಯಾರು ಕೂರಿಸಿದ್ರೆ ಗೊತ್ತಿಲ್ಲ. ಇವ್ರೇನೋ ಸ್ವಲ್ಪ ಬುದ್ಧಿವಂತರಾದ್ರಿಂದ ಈಗ ಬಂದು ಈಗ ಪ್ರೆಸ್ ನೋಟಲ್ಲಿ ಬಂದು ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಸರ್ವೆ ನಂಬರ್ ಎಪ್ಪತ್ತೇಳು ಇದರಲ್ಲಿ ಸುಬ್ನಾಯಕ ಕಾಳಮ್ಮ ಅವರಿಂದ ಮಾದಮ್ಮ ಸಣ್ಣಮ್ಮ ಅವ್ರಿಗಾಗಿದೆ. ಇಲ್ಲೇನಾಗಿದೆ, ಸುಬ್ಬು ಅನ್ನೋ ಹೆಸರು ಇಟ್ಕೊಂಡು ಇವರು ಫೇಕ್ ಖಾತೆನ ಒಂದು ಸೃಷ್ಟಿ ಮಾಡಿ ಇದು ಮಾಡಿದ್ದಾರೆ. ನಾವು ಹೇಳ್ತಾ ಇರೋದು ತಹಸೀಲ್ದಾರರು ಈ ಎಪ್ಪತ್ತೇಳನೇ ಸರ್ವೆ ನಂಬರ್ ಇದೆಯಲ್ಲ ಅದನ್ನ ಸಂಪೂರ್ಣ ಪರಿಶೀಲನೆ ಮಾಡಿ ಇವರು ಖಾತೆ ಮಾಡ್ಕೊಡ್ಬೇಕಾಯ್ತು. ಇವ್ರು ಯಾವುದೇ ರೀತಿ ಖಾತೆ ಮಾಡದೆ ಹಣದ ಆಮಿಷಗೊಡ್ಡಿ ಈ ತಹಸೀಲ್ದಾರರು ನೇರ ಅವ್ರು ಖಾತೆ ಮಾಡಿಕೊಟ್ಟಿರೋದು ನಮಗೆ ಭಾರಿ ಅನುಮಾನ ಈಡಾಗಿದೆ. ಆದ್ರಿಂದ ನಾವು ಜಿಲ್ಲಾಧಿಕಾರಿಗಳು ಏನಪ್ಪ ಅಂದರೆ ಈ ತಹಸೀಲ್ದಾರ್ನ ಕೂಡಲೇ ಇವ್ರನ್ನ ವಜಾ ಮಾಡಬೇಕು. ಹಾಗೂ ಇವ್ರಿಗೆ ಇವರು ತಹಸೀಲ್ದಾರ್ ತೋಟಿಂದ ಎಷ್ಟು ಜನಕ್ಕೆ ಖಾತೆ ಆಗಿದೆ ಅದು ಸಂಪೂರ್ಣ ತನಿಖೆ ಆಗಬೇಕು ಅಂತ ನಮ್ಮ ಸಂಘಟನೆಯವರು ಕೂಡ ಒತ್ತಾಯ ಮಾಡ್ತಾ ಇದೆ. ಹಾಗೆ ಇವರು ಈ ಫೇಕ್ ಖಾತೆ ಮಾಡಿದಾರಲ್ಲ ಅವ್ರನ್ನೂ ಕೂಡ ಈ ಪೊಲೀಸ್ ಇಲಾಖೆಯಿಂದ ತನಿಖೆ ಮಾಡಿಸಿ ಇವರು ಈ ಸುಬ್ಬು ಅನ್ನೋ ಹೆಸರನ್ನ ಯಾರು ಸೃಷ್ಟಿ ಮಾಡಿದ್ದಾರೆ ಅವ್ರಿಗೂ ಕೂಡ ಅವ್ರನ್ನ ತನಿಖೆ ಮಾಡಿ ಅವ್ರಿಗೆ ಆ ಅಮ್ಮನಿಗೆ ಏನೂ ಗೊತ್ತಿಲ್ವಂತೆ, ಗೊತ್ತಿಲ್ಲದೆ ಇದ್ರು ಇವರು ಯಾರು ಮಾಡಿಸಿದಾರೆ ಅನ್ನೋದು ಅವ್ರ ಕೈಲಿ ಬಾಯಿ ಬಿಡಿಸಿ ಅವರು ಕೂಡ ತನಿಖೆ ಮಾಡಿಸಿ ಆ ತನಿಖೆ ಮಾಡಲಿ ಯಾರು ಈ ಭೂಗಳ್ಳರು ಇದ್ದಾರೆ ಅವರೆಲ್ಲ ಸಂಪೂರ್ಣ ಅವ್ರಿಗೆ ಕಸ್ಟಡಿ ತಗೊಂಡು ಜೈಲಿಗೆ ಹಾಕ್ಬೇಕು ಅಂತ ನಮ್ಮ ಸಂಘಟನೆ ಒತ್ತಾಯ ಮಾಡ್ತಾ ಇದೆ ಸರ್.
ನಗರ ತಾಲೂಕಿನಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ತುಂಬ ನಡೀತಾ ಇದೆ. ನಮ್ಮ ಪೂರ್ವಜರು ಸಂಬಂಧಿಕರ ಸಂತೋಷನ ನಮ್ಮ ನಾಯಕ್ ಜನಾಂಗದಲ್ಲಿ ನಮ್ಮ ಸಂತೋಷನರ ಪ ಪಿತಾರ್ಜಿತ ಆಸ್ತಿನ ಸಣ್ಣಮ್ಮ ಮಾದಮ್ಮನ ಆಸ್ತಿನ ತಹಸೀಲ್ದಾರರು ಭೂಗಳರು ಎಲ್ಲ ಸೇರ್ಕೊಂಡು ಅಕ್ರಮವಾಗಿ ಖಾತೆ ಮಾಡಿ ಫೇಕ್ ಡಾಕ್ಯುಮೆಂಟ್ ಸೃಷ್ಟಿಸಿ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಭ್ರಷ್ಟಾಚಾರ ಮಾಡಿದ್ದಾರೆ ನಗರದಲ್ಲಿ. ದಯವಿಟ್ಟು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ, ತಹಸೀಲ್ದಾರ್ನ ಫಸ್ಟು ವಜಾ ಮಾಡಿ ಇದನ್ನು ತನಿಖೆ ಮಾಡಿ. ಯಾಕೆಂದರೆ ಇದು ಕೋರ್ಟ್ ಮುಖಾಂತರ ನಮ್ಮ ಪಿತ್ರಾರ್ಜಿತ ರೆಕಾರ್ಡ್ಸ್ ಇದೆ. ಅವ್ರು ಕೊಟ್ಟರೆ ಫೇಕ್ ಡಾಕ್ಯುಮೆಂಟ್ಸ್ಗಳು ಹೆಂಗಿದೆ ಅಂದರೆ ಸಾಯೋಕ್ಕೆ ಮುಂಚೆ ಎಂಟ್ರಿ ಮಾಡಿಸಿದ್ದಾರೆ ತಾಲೂಕು ಆಫೀಸ್. ತಾಲೂಕು ಆಫೀಸ್ ನಾವು ಆರ್ ಟಿ ಐಲಿ ಹಾಕಿದ್ವು ಅಂದ್ರೆ ಆ, ಅಲಭ್ಯ ಪ್ರಮಾಣ ಕೊಟ್ಟಿರೋ ಕೊಟ್ಟಿದ್ದಾರೆ. ಅಂಥ ಡಾಕ್ಯುಮೆಂಟ್ಸ್ ತಗೊಂಡೋಗಿ ಅವ್ರದ್ದು ಏನ್ಬಿಟ್ಟು ತಹಸೀಲ್ದಾರು ರೆಕಾರ್ಡ್ ಮಾಡಿ ಒಂದೇ ಆ, ಶು ಗುರುವಾರ ಆರ್ಡರ್ ಮಾಡಿದ್ದಾರೆ, ಆ, ಶನಿವಾರ ಆ, ಯ- ಏನಪ್ಪ ಆರ್ ಟಿ ಸಿ ಕುಣಿಸ್ಬಿಟ್ಟಿದ್ದಾರೆ. ಎರಡೇ ದಿವಸದಲ್ಲಿ ಕುಣಿಸೋ ಅವಶ್ಯಕತೆ ಏನಿದ್ದು? ಅದ ಆ, ಇದೇ ನಾಲ್ಕು ತಿಂಗಳು ಐದು ತಿಂಗಳ ಹಿಂದ್ಗಡೆ ಎ ಸಿ ಅವರೇ ಕ್ಲೀನಾಗಿ ಆರ್ಡರ್ ಮಾಡಿದ್ದಾರೆ. ಇದು ಡಾಕ್ಯುಮೆಂಟ್ಸ್ನ ಎಲ್ಲನೂ ಆ, ಹಳೇದಾಗಿದ್ದರಿಂದ ದಯವಿಟ್ಟು ಕೋರ್ಟ್ ಮುಖಾಂತರ ನೀವು ತೀರಿಸ್ಕೊಳ್ಳಿ ಅಂದ್ಬಿಟ್ಟು ಎ ಸಿ ಅವರು ಆರ್ಡರ್ ಮಾಡಿದ್ದಾರೆ. ಅದನ್ನು ಆ ಎ ಸಿ ಅವರು ಆರ್ಡ್ರನ್ನು ವೈಲೇಟ್ ಮಾಡಿಬಿಟ್ಟು ತಹಸೀಲ್ದಾರು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಸೇರಿ ಅವರು ಸಹ ಶಾಮೀಲಾಗಿ ದಯವಿಟ್ಟು ಇದನ್ನು ಅವರು ಶಾಮೀಲಾಗಿ ಆ, ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಯಾಕೆ ಐದು ಫೇಕ್ ಡಾಕ್ ಡೆತ್ ಸರ್ಟಿಫಿಕೇಟ್ ಹಾಕಿದ್ದಾರೆ. ಐದಕ್ಕೆ ಐದು ಸತ್ತದ ಎಲ್ಲನೂ ಸತ್ತದ ದಿವಸನೇ ಎಂಟ್ರಿ ಮಾಡಿಸಿರೋದು. ಒಂದನ್ನು ಮಾತ್ರ ಸಾಯೋದು ಐದು ದಿವಸ ಮುಂಚೆನೇ ಎಂಟ್ರಿ ಮಾಡಿಸ್ಬಿಟ್ಟಿದ್ದಾರೆ ಚ ಪಾಪ. ಆಮೇಲೆ.